ಇವತ್ತು ನಾವು ಆ್ಯಕ್ಚುಲಿ ಅಂದರೆ Instagram ಅದು ಇದು ಸೋಷಿಯಲ್ ಮೀಡಿಯಾದಾಗೆಲ್ಲ ನಾವು ಭಾಳ ಆ್ಯಕ್ಟಿವ್ ಇರ್ತೀವಿ, ಲೈಫ್ನಾಗ ಇನ್ಆ್ಯಕ್ಟಿವ್ ಆಗ್ಬಿಟ್ಟಿರ್ತೀವಿ ಅಂತ ಅನ್ಸಕ್ಕೆ ಶುರು ಆಕೈತಿ. ಆಮೇಲೆ ದಿನದೊಳಗೆ ಒಂದು ಹತ್ತು ರೀಲ್ನ ನಾವು ಯಾರಿಗೋ ಒಂದಿಷ್ಟು ಜನ Instagramನಾಗ ಶೇರ್ ಮಾಡಿರ್ತೀವಿ. Instagramನಾಗ ಹತ್ರ ಅನ್ಸ್ತೀವಿ ನಾವು, ಆ್ಯಕ್ಚುಲಿ ರಿಯಲ್ ಲೈಫ್ನಾಗ ಮಗ್ಲೆ ಮಗ್ಲೆ ಇದ್ರೂ ಅಷ್ಟು ಹತ್ತಿರ ಅನ್ನುವಂಥ ಭಾವ ಸಿಗುವುದಿಲ್ಲ. ಆ ಸಂಬಂಧಗಳ ಬಗ್ಗೆ ಆಗಲಿ ಅಥವಾ ಬೇರೆಯವ್ರು ಏನು ಅನ್ಕೋತಾರೆ ಅಂತ ಶುರುವಾಗುವಂಥ ಬದುಕು ಹಾಗೆ ಮುಗಿಬಾರ್ದು ಅನ್ನುವಂಥ ಭಾವನೆ. ಯಾರು ಏನಾರು ಅನ್ಕೊಳಕ್ಕಿಂತ ಮುಂಚೆ ನಾವೇನ್ ಅನ್ಕೊಂಡಿವಿ ನಮ್ಮ ಬದುಕಿನ ಬಗ್ಗೆ, ನಾವೇನ್ ಅನ್ಕೊಳಕತ್ತೀವಿ, ನಮ್ಮ ಮನೆಯವ್ರು ಏನ್ ಅನ್ಕೊಳತ್ತಾರ, ನಾವು ನಾವು ನಮ್ಮ ಮನೆ ಮತ್ತೆ ನಮ್ಮ ಒಂದು ಕನಸುಗಳಾಗ್ಲಿ ಅಥವಾ ನಮ್ಮ ಗುರಿ ಆಗ್ಲಿ ಅದ್ರ ಬಗ್ಗೆ ಸಿನಿಮಾ ಮಾತಾಡುತ್ತೆ. ಆ, ಒಟ್ಟಾರೆಯಾಗಿ ಹೇಳೋದಾಯ್ತು ಅಂತಂದ್ರೆ ನೀವೊಂದು ಒಂದು ಕಿರು ಕಾದಂಬರಿ ಓದಿದಾಗ ನಿಮಗೆ ಏನೋ ಒಂದು ಅನುಭವ ಕೊಡ್ತೈತಲ್ಲ, ಆ ಅನುಭವ ಈ ಪಿಕ್ಚರ್ ಡೆಫಿನೆಟ್ಲಿ ಕೊಡುತ್ತೆ ಅಂತ ಹೇಳಕ್ಕ ಭಾವಿಸ್ತೇನೆ. ಪ್ರತಿ ಸಿನಿಮಾದಾಗೂ ಒಂದಿಷ್ಟೇನೋ ನನಗೆ ಸಾಧ್ಯವಾದಂಥ ಪ್ರಯತ್ನಗಳನ್ನ ಮಾಡಕ್ ಪ್ರಯತ್ನ ಪಡ್ತೀನಿ. ಆ ಥರದಲ್ಲಿ ಇದು ಒಂದು ನನ್ನ ಪ್ರಾಮಾಣಿಕ ಪ್ರಯತ್ನ. ಪ್ರತಿ ಸರಿ ನಿಮ್ಮ ಮುಂದೆ ಭೇಟಿ ಆದಾಗ್ಲೂ ಪ್ರತಿ ಸರಿ ನಮಗೆ ಬೆನ್ ತಟ್ಟಿರಿ, ಆಶೀರ್ವಾದ ಮಾಡಿರಿ, ಎಲ್ಲರೂ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಹೋದಾಗ ತಿದ್ದು ತಿದ್ದು ಹೇಳಿರಿ, ಆಫ್ the ಕ್ಯಾಮ್ರಾನು ಮಾತಾಡಿಸಿ ಹೇಳಿರಿ.